Hi friends, welcome to my first mini vlog. ಈ ವರ್ಷದ ಕೊನೆಯ ಅಮಾವಾಸ್ಯೆ ಆಗಿರ್ತೈತೆ. ಈ ಅಮಾವಾಸ್ಯೆಯನ್ನು ಪುಷ್ಯ ಅಮಾವಾಸ್ಯೆ ಅಂತ ಕರೀತಾರೆ. ಪುಷ್ಯ ಅಮಾವಾಸ್ಯೆ ಮತ್ತು ಧನುರ್ಮಾಸ ಆಗಿರೋದ್ರಿಂದ ಬೆಳಗಿನ ಜಾವ ಪೂಜೆ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಮನೆಗೆ ದೃಷ್ಟಿ ತೆಗೆಯೋಣ ಅಂತ ಹೇಳಿ ಇದು ನಿಂಬೆ ಹಣ್ಣನ್ನು ಕಟ್ ಮಾಡಿ ಒಂದು ಭಾಗಕ್ಕೆ ಅರಿಶಿನ ಮತ್ತೊಂದು ಭಾಗಕ್ಕೆ ಕುಂಕುಮ ಹಚ್ಚಿ ಒಂದು ತಟ್ಟೆಯ ಮೇಲೆ ಕಲ್ಲುಪ್ಪು ಹಾಕಿ ನಿಂಬೆಹಣ್ಣು ಇಟ್ಟು ಮನೆಗೆ ದೃಷ್ಟಿ ತೆಗೆಯಬೇಕು. ಮನೆಗೆ 5 ಬಾರಿ ಕ್ಲಾಕ್ ವೈಸ್, ಮತ್ತೊಂದು 5 ಬಾರಿ ಆ್ಯಂಟಿ ಕ್ಲಾಕ್ ವೈಸ್ ದೃಷ್ಟಿ ತೆಗೆಯಬೇಕು. ಮನೆಯ ಆಚೆ ಬಲಗಡೆ ಒಂದು ಕಡೆ, ಎಡಗಡೆ ಒಂದು ಕಡೆ ಇಟ್ಟು ರಾತ್ರಿ ಇಡೀ ಅಲ್ಲೇ ಬಿಡಬೇಕು. ಬೆಳಗ್ಗೆಗೆ ನಿಂಬೆಹಣ್ಣನ್ನು ತೆಗೆಯಬೇಕು. ಕಲ್ಲುಪ್ಪನ್ನು ನೀರಿನಲ್ಲಿ ಕರಗಿಸಿ ಮೇಲೆ ಹಾಕಬೇಕು. ಹಾಗೆ ಕಲ್ಲುಪ್ಪನ್ನು ಚೆಲ್ಲಬಾರ್ದು, ಏಕೆಂದರೆ ಲಕ್ಷ್ಮೀ ಸ್ವರೂಪ ಕಲ್ಲುಪ್ಪು ಆಗಿರ್ತೈತೆ. ನಿಂಬೆಹಣ್ಣು ಮತ್ತು ಕಲ್ಲುಪ್ಪು ನೀರು ಎರಡು ಸೇರಿಸಿ ಹಸಿರು ಗಿಡದ ಮೇಲೆ ಹಾಕಬೇಕು. ಇನ್ನೇನು ಈ ವರ್ಷ ಮುಗೀತಾ ಬಂತು. ಮುಂದಿನ ವರ್ಷಕ್ಕೆ ನಿಮ್ಮ ನಿಮ್ಮ ರೆಸೊಲ್ಯೂಷನ್ಸ್ ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. See you in next vlog. Bye.